FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಸುದ್ದಿ. ಇದೇ ದಿನಾಂಕ 3/6/2025ರಂದು Shri Harish A, Principal District and Session Judge, Vijayapura ಸಭೆಯ ಉದ್ಘಾಟಕರಾಗಿ ಹಾಗೂ ಮುಖ್ಯ ಅತಿಥಿಗಳಾಗಿ ಹಾಗೂ ಶ್ರೀ ಡಿಜಿ ಬಿರಾದರ್, ಅಧ್ಯಕ್ಷರು, ವಿಜಯಪುರ ವಕೀಲರ ಸಂಘ, ದಿನಾಂಕ 31/5/2025ರಂದು ನಿವೃತ್ತಗೊಂಡ ಶ್ರೀ ಡಾಕ್ಟರ್ ಕಸನಪ್ಪ ನಾಯಕ್ ಅವರ ಬೀಳ್ಕೊಡುಗೆ ಸಮಾರಂಭವನ್ನು ಹಾಗೂ 7 ಜನ ನೂತನವಾಗಿ ವಿಜಯಪುರ ಜಿಲ್ಲಾ ನ್ಯಾಯಾಲಯಕ್ಕೆ ವರ್ಗಾವಣೆಯಾಗಿ ಬಂದ Harish, District and Session Judge, Vijayapura, Shri H A Mohan, District and Sessional Judge, Vijayapura, Shri Abdul Rahman Nandagadi, District and Session Judge, Vijayapura, Shri Khader Sab Hussain Sab Benkatti, District and Session Judge, Vijayapura, Shri Sampath Kumar Balolagidad, Civil Judge and JMFC Second Court, Vijayapura, Shri Dastagir Sab Abdul Razak Mulla, Civil Judge and JMFC Court, Vijayapura, Tushar Sanjay Sadalge, Civil Judge and JMFC IV Court, Vijayapura. ಈ ಎಲ್ಲ ಗೌರವಾನ್ವಿತರಿಗೆ ಸ್ವಾಗತ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀ ಉಸ್ಮಾನ್ ಭಾಷಾ ಅಲ್ಗೂರ್, ಜಂಟಿ ಕಾರ್ಯದರ್ಶಿಗಳು, ವಕೀಲರ ಸಂಘ ವಿಜಯಪುರ ವಿಶೇಷ ಸನ್ಮಾನ ಮಾಡಿದರು. ಕಾರ್ಯಕ್ರಮದ ಸ್ವಾಗತ ಭಾಷಣ ಶ್ರೀ ಸುರೇಶ್ ಚೂರಿ, ಕಾರ್ಯದರ್ಶಿಗಳು, ವಿಜಯಪುರ ವಕೀಲರ ಸಂಘ ನೆರವೇರಿಸಿದರು. ಕಾರ್ಯಕ್ರಮದ ನಿರೂಪಣೆ ಶ್ರೀಮತಿ SM Bhakshi madam ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಮಂಜುಳಾ ಅರ್ಕೇರಿ, ಕುಮಾರಿ BM Algon, Shrimati SA Asangi, Shrimati Bharati Teggali, Shri Prashant Enhalli ವಕೀಲರು, ಶ್ರೀ ಅಬ್ದುಲ್ ರಜಾಕ್ ನದಾಫ್ ವಕೀಲರು, ಶ್ರೀ ಶಶಿಕುಮಾರ್ ಹೊನ್ಮೋರೆ ವಕೀಲರು ಹಾಗೂ ಇತರೆ ಹಿರಿಯ ಹಾಗೂ ಕಿರಿಯ ಶ್ರೇಣಿಯ ನ್ಯಾಯಾಧೀಶರು ಹಾಗೂ ನ್ಯಾಯವಾದಿಗಳು ಹಾಜರಿದ್ದರು.
Wow, beautiful! ನಂಗೂ ಇಂಥದೇ ಬೇಕು.
ಹೌದು, ಈ ಡೈಮಂಡ್ಸ್ ಅತ್ಯದ್ಭುತ.
ನಿಂಗ್ ಹೇಳೋಕ್ ಸುಲಭ, ಡೈಮಂಡ್ಸ್ ದುಬಾರಿ ಇರುತ್ತೆ. ಹಾಗೆ ಸರಿಯಾದದನ್ನು ಆರಿಸಲು ಕ್ವಾಲಿಟಿ, ಕಲರ್, ಕಟ್ ಇನ್ನು ಹಲವು ವಿಷಯ ತಿಳಿದಿರ್ಬೇಕು.
ಎಥಿಕಲಿ ಸೋರ್ಸ್ಡ್ ಗುಣಮಟ್ಟದ ವಜ್ರದ ಆಭರಣಗಳು ಕೈಗೆಟುಕುವ ಬೆಲೆಗೆ ಖರೀದಿಸುವುದು ಸುಲಭ. ನಮ್ಗೆ ನಂಬಿಕಸ್ಥ ಮತ್ತು ರೆಸ್ಪಾನ್ಸಿಬಲ್ ಜ್ಯುವೆಲ್ಲರ್ಸ್ ಗೊತ್ತಿದ್ರೆ.
ಬ್ಯೂಟಿಫುಲ್. ಆದ್ರೆ ಇದ್ರ ಕ್ವಾಲಿಟಿ?
ಪ್ರತಿ ಡೈಮಂಡ್ 28 ಕ್ವಾಲಿಟಿ ಟೆಸ್ಟ್ಗೆ ಒಳಪಡುತ್ತದೆ.
ಹೌದಾ?
ನಾವು ಕೇವಲ ರೆಸ್ಪಾನ್ಸಿಬಲಿ ಸೋರ್ಸ್ಡ್ ಸರ್ಟಿಫೈಡ್ ಡೈಮಂಡ್ಸ್ ಮಾತ್ರ ಸೇಲ್ ಮಾಡುತ್ತೇವೆ. So you can be 100% sure of it, ma'am.
Affordable, right?
Wow, ಹಾಗಾದ್ರೆ ಎರಡನ್ನು ಖರೀದಿಸಿ.
ಇನ್ನೊಂದು ವಾವ್ ನಿನ್ಗೆ. ಇವತ್ತು ನೀನು ಮಲಬಾರ್ನಿಂದ ಖರೀದಿಸಿದ ಜ್ಯುವೆಲ್ರಿಗೆ ಫ್ಯೂಚರ್ನಲ್ಲಿಯೂ 100% ವ್ಯಾಲ್ಯೂ ಇರುತ್ತೆ. ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್, ನಿಮ್ಮ ಜೀವನದ ಸಣ್ಣ ಪುಟ್ಟ ಹಾಗೂ ಅದ್ದೂರಿ ಸಂಭ್ರಮಗಳಿಗೆ ನಮ್ಮ ನಂಬಿಕೆ, ನಮ್ಮ ಮಲಬಾರ್.